ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಚೆನ್ನಾಗಿದ್ದೇವೆ. ಇವತ್ತು ನಾನು ಬೆಳಿಗ್ಗೆ ಬೆಳಿಗ್ಗೆ ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಬೇರೆ ಉದ್ದಿನ ಬೇಳೆ, ಇದು ನಾಟುದು ನೋಡಿ, ಈ ಥರ ಇರುತ್ತೆ ಹೊಲದಲ್ಲಿ. ಇದು ತುಂಬ ಗಟ್ಟಿ ಇರುತ್ತೆ. ಇದು ಒಂದು ಐದಾರು ತಾಸಾದರೂ ನೆನೆ ಹಾಕಬೇಕು. ನೆನೆ ಹಾಕ್ಬಿಟ್ಟು ಬೇಳೆ ಮಾಡ್ಕೊಳ್ಳಿಕ್ಕೆ ಅಂತೇಳಿ ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ರೇಟು ಸಹ ಇರಲ್ಲ, ಹಳ್ಳಿ ಊರಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ, ಅದು ಸಿಟಿಯಲ್ಲಿ ತುಂಬ ರೇಟ್ ಇರುತ್ತೆ. ನೋಡಿ, ಈ ಥರ ನಾನು ಒಂದು ದಿನ ನೆನೆ ಹಾಕಿದ್ದೀನಿ. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಈ ಥರ ಬೀಸ್ಕೋಬೇಕು. ನಾನು ಮಿಷಿನ್ಗೆ ಏನು ಕೊಡ್ತಾ ಇಲ್ಲ, ಯಾಕಂದರೆ ಕಲ್ಲಲ್ಲಿ ಬೀಸಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರ್ತಾವಂತಂದ್ಬಿಟ್ಟು ನಾನು ಈ ರೀತಿ ಕಲ್ಲಲ್ಲಿ ಬೀಸ್ಕೊಳ್ತಾ ಇದ್ದೀನಿ. ಇದೇ ನೋಡಿ ಬೀಸೋ ಕಲ್ಲು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಹೀಗೆ ಮಾಡಿದ್ರೆ. ಅದ್ರ ಮೇಲ್ಗಡೆ ಸಿಪ್ಪೆ ಹೋಗಲ್ಲ, ಅದು ನಾವು ನೀರಲ್ಲಿ ನೆನೆ ಹಾಕಿ ಸ್ವಲ್ಪ ಫ್ರೆಶ್ ಮಾಡಿದ್ರೆ ಕೈಯಿಂದ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ನನ್ನ ಅಳಿಗೆ ಬಂದಿದ್ದಾನೆ. ಈಗ ನಾವು ಮಾಡ್ತಾ ಇದ್ದರೆ ಅವನು ಮಾಡ್ತಾ ಇದ್ದಾನೆ. ಅವನ ಕಾಲೇಜಿಗೆ ಟೈಮ್ ಆಗಿದೆ, ಅದಕ್ಕೆ ಆ ರೀತಿ ಕೂತಿದ್ದಾನೆ ಅವನು. ಹಾಗೆ ಈ ರೀತಿ ನೀವು ನಾಟು ಕೋಳಿ ಮತ್ತು ಹಾಗೆ ಹೇಳ್ತೀರಲ್ವ ಜವಾರಿ ಕೋಳಿ, ನಾಟು ಕೋಳಿ ಯಾವ ರೀತಿ ಇಷ್ಟಪಡ್ತೀರೋ ಅದೇ ರೀತಿಯನ್ನು ಇದು ಬೇಳೆ ಸಿಗುತ್ತೆ ಉದ್ದು. ಇಲ್ಲಿ ನೋಡಿ, ಹೊಲದಲ್ಲಿ ಒಳ್ಳೆ ಪ್ಯೂರ್ ಆಗಿ ಬೆಳೆಸ್ತಾರಲ್ವ ಹೊಲದಲ್ಲಿ, ಅದಕ್ಕೆ ನಾನು ಈ ರೀತಿ ಮಾಡ್ಕೊಂಡು ಹೋಗಬೇಕಂತೇಳಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ದೋಸೆಗೆ ಉದ್ದು ಮ ವಡೆ ಮಾಡಲಿಕ್ಕೆ ತುಂಬ ಚೆನ್ನಾಗಾಗ್ತದೆ ಅಂತೇಳಿ ಬೀಸೋ ಕಲ್ಲು ಇದು ನೋಡಿ, ಈ ರೀತಿ ಬೀಸ್ಕೋಬೇಕು. ಹಾಗೆ ಸ್ವಲ್ಪ ಎಕ್ಸಸೈಸ್ ರೀತಿ ಸಹ ಆಗ್ತದೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊಳ್ತಾ ಇದ್ದಾನೆ ನನ್ನ ಅಳಿಯ, ನೋಡ್ಬೋದು.
ಎಲ್ಲ ಕೈ ನಾವೆಲ್ಲ ಕೈ ನೋಡಿ ಕಡಿಯ ಮುರ್ದ ಇದ್ಗ. Is damage, full emotionally damage.
hmm
This is not emotional damage, this is mentally physically stiff. ಅದಕ್ಕೆ ನಾವು ಕೈಯಿಂದ ಬೀಳ್ಸಿದ್ವಿ.
ಹಾಂ
ಇದು ಕೈಯಲ್ಲ, ಇದು ಡಂಬರಾಡು.
ಹಾಂ
ಹಾಂ ನೋಡಿ, ಇದು ನಾವು ಹಳ್ಳಿ ಊರವ್ರ ಅಂದ್ರೆ ನೀವೆಲ್ಲ ನೀವೆಲ್ಲ ನೋಡಿ ಕೈ ನೋಡಿ ನೋಡಿ ಕೈ ಕೊಡಿ ಹೆಬ್ಬುಳಿ ನೋಡ್ರಿ ಇಲ್ಲಿ ನೋಡಿ.
ಹಾಂ ಹಾಂ ಹಳ್ಳೂರ ರೊಟ್ಟಿ ಸಾಂಗ್, ಜೋಳ ರೊಟ್ಟಿ. ಹ್ಞೂ
ಗರ್ರ್ ಜೀರೋ ಸೈ ರೈ
ಬಾಡಿ
ನುಚ್ಚ ಆಗ್ಬಿಟ್ಟಾವೆ,
ಬಾಡಿ ಬಿಲ್ಡರ್
ನುಚ್ಚ ಆಗ್ಬಿಟ್ಟಾವೆ.
ಅಲ್ಲ, ನೀನು ಶೋಕ್ ಮಾಡೋದು ತಿರ್ಸೋದಾವೀಗ.
ಇಷ್ಟೊತ್ತು ತಿರ್ಸಿಲ್ಲ ಇಷ್ಟೊತ್ತ.
ಹಾಂ, ಊಟ ಆಯ್ತಾ? ಕಾಲೇಜ್ ಹೋಗ್ಲಿಲ್ಲ
ಹೋಗ ಕಾಲೇಜ್ ಇವತ್ತು ನಮ್ಮ ಹುಡುಗ ಬ್ರೇಕಪ್ ಮಾಡ್ಕೊಂಡು ಸ್ವಲ್ಪ ಲೇಟಾಗಿ ಹೋದ್ನೆ.
ಯಾಕೆ ಬ್ರೇಕಪ್?
ನಮ್ಮ ಹುಡುಗಿತ ಬ್ರೇಕಪ್, ಸುಮ್ಮ ಸುಮ್ಮನೆ ಬ್ರೇಕಪ್ ನಾವು.
ಹಾಂ, ಹಂಗಾರೆ ಸುಳ್ಳು ನಿಮ್ದು ಪ್ರೀತಿ.
ಯಾಕೆ there is no reason for breakup. ಯಾವ ಸ್ವಲ್ಪ ಪ್ರೀತಿ ಅಲ್ಲ, ನಿಜವ ಎಲ್ಲ ಬರೋವಾಗ ನಮಗೆ ಹಳ್ಳೂರಂತ ಗೊತ್ತಾಗ್ಬೇಕು.
ಹಾಂ, ಹೌದಾಳಪ್ಪ.
ಅಪ್ಪನೂ ಅಮ್ಮನೂ ಇಲ್ಲ,
ಅಲ್ಲ, ಅಪ್ಪ ಅಮ್ಮ ಅದಾರಲ್ಲೋ
ಅಪ್ಪ
ಹಾಂ, ಇನ್ನ
ನಿನ್ಕಿನ್ನ ಇರಲೋ ಇರಲೋ.
ಅಮ್ಮ ಇದಾರ ಸಾಂಗ್ ಆಡ್ತೇವೆ ನೀನ್ ಮತ್ತೆ.
ಹುಡುಗಿಗೋಸ್ಕರ ಸಾಂಗ್ ಹಂಗ
ಹಾ, ಎಲ್ಲ ಬ್ರೇಕಪ್ ಆಯ್ತು.
ಅಲ್ಲವ ಮಾಮ,
ಏನು ಕೇಳಿಸ್ಬಲ್ದ.
ಏನ್ ಮಾಡಕ, ಇಲ್ಲಿ ಸೌಂಡ್ ಇಲ್ಲದ ಇಲ್ಲೆಲ್ಲಿ ಸೌಂಡ್ ಬರುತ್ತೆ?
ನೀನು ನೀನ್ ನಡ್ಕೋಗಲ್ಲ. ಮೆಲ್ಲ ವಿಡಿಯೋ ಎಲ್ಲಿ ಹೋಗಲ್ಲ, ನಿಧಾನ
ಎಲ್ಲಿ ಸೌಂಡ್? ಅಲ್ಲಿಂದ ಸೌಂಡ್ ಬರೋದು,
ಇಲ್ಲಿ ಸೌಂಡೇ ಇಲ್ಲ, ಇಲ್ಲಿ
ಅಲ್ಲ
ಇಲ್ಲಿ ಸೌಂಡ್.
ಅದಕ್ಕೆ ಮೆಂಟಲಿ ಸ್ಟ್ರಾಂಗ್ ಮಾಡ್ಕೊಂತಿದ್ದಾನೆ.
ಮೊಳೆ.
ಹಾ, ಅವನು ಅದರಿಂದ ಸ್ಟ್ರಾಂಗ್ ಮಾಡ್ತಾನೆ ಸುಮ್ಮನೆ.
రివర్స్ తీసిస్తాను ನೋಡು.
ಈ ಈ
ಎಲ್ಲ ಕುಡಕತ್ತಲ್ಲಿ. ಜೀವನ ರಿವರ್ಸ್ ಆಗ್ಬಿಡತ್ತಂತೆ ಒಂದು.
ಅಲ್ಲ, ಜೀವನ ಒಂದು ರಿವರ್ಸ್ ಆಗ್ಬಿಟ್ಟದಲ್ಲ.
ಜೀವನ ರಿವರ್ಸ್ ಆಯ್ತು ಬಿಸ್.
ಜೀವನ ರಿವರ್ಸ್ ಆಗಿ ರಿವರ್ಸ್ ಇರ್ತದೆ. ನನ್ನ ಶಾನ ಬೇಜಾರು
ಎಟ್ಲಾ
ಶಿಶಾ ಕೈ ಕೊಟ್ಲು ನನ್ನ ಲವರು.
ನೀನ್ ಆ ಸೌಂಡ್ ಏನ್ ನಿನ್ ವಾಯ್ಸೇ ಕೇಳಿಸಲ್ದು, ಬೇಗ ಆಡು.
ಕೇಳ್ದಾಗಲ್ಲ ಏನ್ ಮಾಡ್ತದೆ ಇದು, ಇಲ್ಲಿ ಸೌಂಡ್ ಇಲ್ಲ.
ಇಲ್ಲ ಐತಲ್ಲ.
ಬಿದ್ದಾಯ್ತು. ಇದು ಕೂಡ ಕೈ ಕೊಡ್ತಾನೆ ಆಯ್ತಾ?
ಇದು ಕೂಡ ಪುಸ್ತಕ ಬಂದಂಗೆ ಗೊತ್ತಾಯ್ತು.
ಅಯ್ಯ,
ಪುಸ್ತಕದ ಬದ್ನೆಕಾಯಿ.
ಏನಾ?
ಈ ಪ್ರೀತಿ ಪ್ರೇಮ.
ಈ ಈ ಪ್ರೀತಿ ಪ್ರೇಮ ಎಲ್ಲ
ಹ್ಮ್
ಹ್ಮ್.
ಆತ ಹೇಳಕ್ ಇಷ್ಟಿಲ್ಲ ಬಿಡು.
ಪುಸ್ತಕ ಬಂದಾಗ ಅಂತ ಗೊತ್ತಾಯ್ತು.
ಪುಸ್ತಕದ
ದೂಪಲ್ಲ ನೀನು.
ಅದಕ್ಕೆ
ಪಾಠ ಪಾಡು, ಪಾಠ.
ಆಡಾಡ್ತಾರ ಅವ್ರ.
ಅನಾಥ ಮಗು
ಇಲ್ಲ ಐತಲ್ಲ.
ಬಿದ್ದಾಯ್ತು. ಇದು ಕೂಡ ಕೈ ಕೊಡ್ತಾನೆ ಆಯ್ತಾ?
ಇದು ಕೂಡ ಕೈ ಕೊಡ್ತಾನೆ, ಹುಡುಗರು ಕೈ ಕೊಡಂಗಿರ್ತಲ್ಲ. ಎಲ್ಲ ಮೋಸ ಮೋಸ ಪ್ರಪಂಚದೆಲ್ಲ ನೋಡಿ.
ಎದುರೇ ಕುಂತಾಳಲ್ಲ ಹುಡುಗಿ.
ಪ್ರಯೋಗ ಮಾಡ್ಲಾ?
ಹಾ,
ಅದ್ಭುತ ಪ್ರಯೋಗ ಇವೆಲ್ಲ.
ಯಮ್ಮ
మేము చేసిన దానికి ఇంకేం చేయడానికి.
ಮಾಡು.
ಅಲ್ಲ ಮೀ ಅಲ್ಲ ಸತ್ಯ ರಾತ್ರಿ ಅಲ್ಲ. ಹಾಂ, ಸಾಕು ಸಾಕು.
ಯೋ, ಸಾಕ್ ಬಿಡಲ್ಲ.
ತಡ.
ಆಗಿ ಈ ರೀತಿ ಇರ್ತವೆ ಫ್ರೆಂಡ್ಸ್, ನೋಡ್ಬೋದು. ಇದು ನೆನೆ ಹಾಕ್ಬಿಟ್ಟು ಸ್ವಲ್ಪ ಈ ರೀತಿ ಜಾಸ್ತಿ ಫ್ರೆಶ್ ಮಾಡಿದ್ರೆ ತುಂಬ ಚೆನ್ನಾಗ್ತವೆ. ನಾನು ಯಾವಾಗಾದ್ರೂ ನೆನೆ ಹಾಕಿ ದೋಸೆ ಮಾಡಿ ತೋರಿಸ್ತೀನಿ ನಿಮಗೆ, ತುಂಬ ಚೆನ್ನಾಗಾಗ್ತವೆ ನೋಡಿ. ನಾಟು ಉದ್ದಿನ ಬೇಳೆ ಇದು ಈ ರೀತಿ ಇರುತ್ತೆ. ನಿಮ್ಮೂರಲ್ಲಿ ಯಾವ ರೀತಿ ಇರ್ತವೆ ಕಮೆಂಟ್ ಮಾಡಿ, ಹೇಗೆ ಹೇಗೆ ಇದೆ ಅಂತ ಹೇಳಿ. Thank you. ನೋಡಿ ಫ್ರೆಂಡ್ಸ್, ನಾನು ಬೀಸ್ಕೊಂಡು ಆದ ಮೇಲೆ ಈಗ ಅಳಸಂದಿ ವಡೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಓವರ್ ನೈಟ್ ನೆನೆ ಹಾಕಿದ್ವಿ. ಅದರಲ್ಲಿ ಈರುಳ್ಳಿ ಮತ್ತು ಹಸಿಮೆಣಸು ಈ ರೀತಿ ಕಚಡ ಬಚಡ ಮಿಕ್ಸಿಯಲ್ಲಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಆದಮೇಲೆ ತೋರಿಸ್ತೀನಿ ಈಗ. ನೋಡಿ, ಇಷ್ಟ ಆಗಿದೆ. ಈಗ ಮಿಕ್ಸಿ ಜಾರಿ ಹಾಕಿದ ನಂತರ ನಾನು ಇಲ್ಲಿ ಒಲೆ ಮೇಲೆ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಮಾಡಿದ್ರೆ ಒಲೆ ಮೇಲೆ ತುಂಬ ಟೇಸ್ಟ್ ಇರುತ್ತೆ, ನಾಟು ಥರನೇ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡ್ರೆ, ಬಜ್ಜಿ ಬಿಟ್ಕೊಂಡ್ರೆ. ನೀವು ಸಹ ಈ ರೀತಿ ಟ್ರೈ ಮಾಡಿ. ಹಾಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟು ಬಜ್ಜಿ ಮತ್ತು ಚಿಕನ್ ಸಾರು ತುಂಬ ಚೆನ್ನಾಗ್ತದೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಅಲಸಂದಿ ಬಜ್ಜಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಈ ರೀತಿ ಬಿಟ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಟೇಸ್ಟ್ ಸಹ ಬರ್ತದೆ. ಅಂದರೆ ಸ್ವಲ್ಪ ಓವರ್ ನೈಟ್ ನೆನೆ ಹಾಕ್ಬೇಕು ಅದನ್ನು. ಇದು ಸಹ ಸ್ವಲ್ಪ ಎಲ್ಲ ನಾಟಿದೆ, ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಯಾಕಂದರೆ ಹೊಲದಲ್ಲೇ ಬೆಳೆಸಿದಲ್ವ, ತುಂಬ ಟೇಸ್ಟ್ ಇರ್ತದೆ ಅಂದ್ಬಿಟ್ಟು. ನೋಡಿ, ಈ ರೀತಿ ಫುಲ್ಲು ಬ್ರೌನ್ ಕಲರ್ ಆಗಿದೆ ಅಲ್ವಾ ನೋಡಿ. ಈಗ ಇಲ್ಲಿ ನೋಡಿ, ಇದು ಒಲೆ ಹೀಗೆ ಇರುತ್ತೆ ಫ್ರೆಂಡ್ಸ್ ಹಳ್ಳಿ ಊರುಗಳಲ್ಲಿ. ನೋಡಿ, ಈ ರೀತಿ ಮಾಡ್ಕೊಂಡ್ರಾಯ್ತು, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಈ ರೀತಿ ಮಾಡ್ಕೊಂಡಿದ್ವಿ. ಹಾಗೆ ನನ್ನ ಅಣ್ಣನ ಮಗಳದು ಬರ್ಡೇ ಇತ್ತು ನೈಟು, ಸಣ್ಣದಾಗಿ ಒಂದು ಸೆಲೆಬ್ರೇಷನ್ ಮಾಡಿದ್ವಿ.
ನೋಡಿ ಹೆಂಗಾಯ್ತಂತ ಇಲ್ಲಿ ಪಚ್ಚ
ಇಲ್ಲಿ ನೋಡಿ, ಪವಿತ್ರ ಅವಳ ಹೆಸರು.
ವಿಡಿಯೋ ತೆಗ್ದಿದ್ದಪ್ಪ ನಾನು ಹಾಕ್ಬಿಟ್ಟೆ
ತುಂಬ ಸ್ವಲ್ಪ ಹಾಗೆ ಇವ ನೋಡಿ, ನನ್ನ ಅಣ್ಣನ ಮಗ ಇವ.
ఏ ఏ ఏ ఏ ఏ
ಇಲ್ಲಿ ಸ್ವಲ್ಪ ಪ್ರೇಯರ್ ಆಗ್ತಾ ಇದೆ, ನನ್ನಪ್ಪ ಪ್ರೇಯರ್ ಮಾಡ್ತಾ ಇದ್ದಾರೆ.
ఇట్లా ఇట్లానే ఇట్లా నీ పక్క అట్లా అండి పాపా.
Happy birthday to
ನೋಡಿ, ಅಲ್ಲಿ ನಿಂತಿದ್ದಾರಲ್ಲ ಅವ ಅಮ್ಮ.
you dear Pavitra.
Happy birthday to you.
May God, may God, God bless you. May God, God bless you, dear Pavitra. Happy birthday to God.
ನೋಡಿ, ಹಾಗೆ ಬರ್ತಡೇ ಆದಮೇಲೆ ಮತ್ತೆ ಬೇಗ ನಮ್ಮ ಮನೆಗೆ ಬಂದ್ವಿ. ಹಾಗೆ ನನ್ನ ತಂಗಿನ ಗಂಡಂದು ಸಹ ಬರ್ಡೇ ಇತ್ತು. ಇಲ್ಲಿ ಸಹ ಒಂದು ಕೇಕ್ ಕಟ್ ಮಾಡ್ತಾಯಿದ್ವಿ. ಸ್ವಲ್ಪ ಜಾಗ್ರತೆ ಮಾಡಿ, ಕ್ಯಾಂಡಲ್ ಇರಬೇಕಾದ್ರೆ, ಮಕ್ಕಳು ಇರಬೇಕಾದ್ರೆ. ಹಾಗೆ ಈ ವಿಡಿಯೋ ಸಣ್ಣದಾಗಿ ಮಾಡಿದ್ವಿ. ಏನಾದರೂ ತಪ್ಪಾಗಿ ಮಾತನಾಡಿದರೆ ಕ್ಷಮಿಸಿ, ಕಮೆಂಟ್ ಮಾಡಿ ಹೇಗಾಗಿದೆ ಅಂತ. ಮತ್ತು
ಇವಾಗ ಹ್ಞೂ ಬಂದ ಎಮ್ಮೆ ಮಗ್ದಾನ ಎಲ್ಲಿಗೆ ಇದ್ದಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡಿದ್ದು.
ರಾಕ್ ಹುಡುಗಿ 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 ಫೋನ್ ಮಾಡಿ ಹೇಳ್ತೀನಿ, ಫೋನ್ ಸ್ವಿಚ್ ಆಫ್ ಮಾಡಿ.
Is body builder.
ಹೌದಾ? ಈಗ ಬರ್ತಡೇ ಇಷ್ಟ ಆಯಿತು, ಬಂದ್ವಿ. ಈಗ ಊಟ ಊಟ ಮಾಡಿಕೊಂಡು ಸ್ವೀಟ್ ಮಾಡಿ ಬಂದ್ವಿ.
ಸ್ವಲ್ಪ
Sweet ಮಾಡಲ್ ತಿನ್ಕೊಂಡ್ ಬನ್ನಿ.
ಸ್ವೀಟ್ ತಿನ್ಕೊಂಡು ಬಂದ್ವಿ.
rock rock and roll.
ಆಮೇಲೆ ಮತ್ತೆ
Hi guys, ಕೇಕ್ ತಿಂದ್ರೆ ನಮ್ಮ ಮಾಮ ಬರ್ತಡೇ ಐತೆ, ನೀವು ಬರ್ರಿ ತಿನ್ನು ಬರ್ರಿ ಕೇಕ್.
ಹ್ಞೂ ಹ್ಞೂ ಹ್ಞೂ
ಇದು ಸಣ್ಣಕಾಕಿ ಸಣ್ಣಕಾಕಿ
ಹ್ಞೂ
ಇದು ಸಣ್ಣಕಾಕಿ, ಇದು ದೊಡ್ಡಕಾಕಿ, ಇದು ಸೊಳ್ಳೆ ಬಿತ್ತರೆ,
ಮಾತಾಡು.
ಹಾಯ್.
ಇದು ಸೊಳ್ಳೆ ಬಿತ್ತರೆ. ಓಕೆ, ಈಗ ಇದೀಗ
ನಿನ್ ಮುಖ ತಿಕ್ನಲ್ಲ.
ತೆಗಿ ತಣ, ನಿಂಗೆ ತೆಗಿಯೋದು
ಯಾವುದು
ಬೆದ್ರೆ.
ಹೋಯ್ತು ಸೊಳ್ಳೆ ಬಿತ್ತರೆ.
ಹ್ಞೂ ಹೇಳ ಮತ್ತೆ ಪಕ್ಕಕ್ಕೆ ಮಾಡೋದು.
ಬಾಯ್ ಬಾಯ್ ಬಾಯ್.
ಬಂದ್ಲು ಬಂದ್ಲು ಬಂದ್ಲು.
ಹಾಂ.